ಏ ಚೆಲುವರಾಜು, ಏನು ನಿನ್ನ ಕತೆ? ಬಾರೆ, ಅದೇನೋ ಸೆಟ್ಲ್ ಮಾಡೋಣ ಅಂದ್ರೆ ಬರ್ತಾ ಇಲ್ಲ ನೀನು, ಬರೀ ಕತೆ ಹೇಳ್ತಾ ಇದೀಯ ನೀನು. ಏನೋ ಹೋದ್ರೋಗ್ಲಿ, ಏನೋ ಕೂತ್ಕೊಂಡು ಸೆಟ್ಲ್ ಮಾಡ್ಬಿಟ್ಟು ಬಗೆಹರ್ಸೋಣ ಏನೋ ನಮ್ಮನು ಅಂತಂದ್ರೆ ನೀನು ಸುಮ್ಮನೆ ಬರೀ ಕತೆ ಹೇಳ್ಕೊಂಡೆ ಓಡಾಡ್ತಾ ಇದ್ದೀಯ ನಾಟಕ ಮಾಡ್ಕೊಂಡು. ನಾನು ಇವತ್ತೆಲ್ಲ ಬಿ ಬಿ ಎಂ ಪಿಗೆ ಹೋಗಿದ್ದೆ, ಅವ್ರಿಗೆಲ್ಲ ಹೇಳ್ಬಿಟ್ಟು ಬಂದಿದ್ದೆ ಅಧಿಕಾರಿಗಳಿಗೆ, ಇವ್ರಿಗೆಲ್ಲ, ಅವ್ನು ತೊಂದರೆ ಕೊಡ್ಬೇಡ್ರಿ, ಅವನೇನೋ ಇದು ಮಾಡ್ಕೊಂಡು ಅವನೇ ಟೆಂಡರ್ ಇದಾಗ ಅವ್ರಿಗೆ ಇರಲಿ ಅಂತ. ನೋಡ್, ನಾನು ಕಾಯ್ತಾ ಇದ್ದೀನಪ್ಪ, ಸೋಮವಾರದೊಳಗಡೆ ಬಂದು ಏನೋ ಸೆಟ್ಲ್ ಮಾಡ್ಕೊಂಡ್ರೆ ಮಾಡ್ಕೋ, ಇಲ್ದಿದ್ರೆ ನಾನೇ ನಿಂತ್ಕೊಂಡು ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿಸ್ತೀನಿ ಟೆಂಡರ್, ನಾನೇ ಕ್ಯಾನ್ಸಲ್ ಮಾಡಿಸ್ತೀನಿ. ನಿನಗೆ ಬಿಟ್ಟಿದ್ದು. ಬರೀ ಕೊಬ್ಬು ಮಾಡ್ಕೊಂಡು ತಿರುಗ್ಬೇಡ. ಏನೋ ನಮ್ಮವನು ನಮ್ಮ ತಾಲೂಕ್ನವನು ಅಂತಂದ್ರೆ ನೀನು ಬರ್ತೀನಿ ಬರ್ತೀನಿ ಗಿತ್ತೀನಿ ಅಂತ ಹೇಳಿ ಹೇಳ್ತಾ ಇದೀಯ. ನೀ ಬರಂಗಿದ್ರೆ ಸೋಮವಾರದೊಳಗಡೆ ಬಾ, ನಾಳೆ ನಾಡ್ದೆ ಬಂದ್ರು ಒಳ್ಳೇದು. ಬಂದ್ರೆ ಕೂತ್ಕೊಂಡು ಮಾತಾಡ್ಬಿಟ್ಟು ಅದು ವಾಪಸ್ ತೆಗಿಸಿ ಇದನ್ನ ಮಾಡಿಸ್ತೀನಿ. ಇಲ್ದಿದ್ರೆ ನಿನ್ನ ನಿನ್ನ ಇಷ್ಟ, ನೀನೇನು ಬೇಕು ಮಾಡ್ಕೊಂಡು ನೋಡೋಣ, ಯಾರು ಇದು ಮಾಡ್ತಾರೆ ನೋಡ್ತೀನಿ ನಾನು.
ಹಲೋ,
ಇದು ಮೋಸ್ಟ್ಲಿ ಇದು ವೇಲುದೇ ಕೆಲಸ ಅಣ್ಣ. ವೇಲೂರು
ವೇಲು ವೇಲು ಇನ್ಫ್ಲೂಯೆನ್ಸ್ ಮಾಡಿರ್ತಾನೆ ಬಿಡು, ಅದ್ರಲ್ಲೇನು ಬೇರೆ ಮಾತಿಲ್ಲ.
ಅದು ಏನಾಗಿತ್ತು ಅಂದ್ರೆ ಎಮ್ ಎಲ್ ಎ ಹತ್ರಕ್ಕೆ ಹೋಗ್ಬೇಡ ನೀನು ಅಂತ ನನಗೆ ನಾಲ್ಕೈದು ಸಲ ವಾರ್ನ್ ಮಾಡಿದ್ರು. ಏನೋ ಅಲ್ಲಿ ನೀನೇನೋ ಲಿಂಕ್ ಇಟ್ಕೊಂಡಿದ್ಯಂತೆ, ನೀನು ಆ ಕಡೆ ಈ ಕಡೆ ನನ್ನ ಎದುರ್ಸಕ್ಕೆ ಈ ಕೆಲಸ ಮಾಡಿರ್ತಾರೆ ಅಂತ ಅನ್ನಿಸ್ತಣ್ಣ ನನಗೆ.
ಹಾಂ ಹಾಂ ಹಾಂ
ನನ್ನನ್ನು ಅಲ್ಲಿ ಅಲ್ಲಿ ಹೋಗ್ಬೇಡ ಅಂತ ಎದುರ್ಸಕ್ಕೆ.
ಹಾಂ
ಈಗ ನಾನು ನಾನು ಎರಡು ಕಡೆ ಮಧ್ಯದಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಎಮ್ ಎ ಪಾಪ ಯಪ್ಪ ನನ್ನ ನಾನು ನಾನು ನಿನ್ಗೆ ಅವತ್ತು ಹೇಳಿದೆ, ಎಮ್ ಎಲ್ ಎ ನನಗೇನು ಮೋಸ ಮಾಡಿಲ್ಲ. ಅವಯ್ಯ ಆ ಯಪ್ಪ ಕೆಲಸ ಕೊಟ್ಟಿರೋದಕ್ಕೆ, ಆ ಯಪ್ಪ ಎಮ್ ಎಲ್ ಎ ಆಗಿರೋದಕ್ಕೆ ನನ್ನ ಅನ್ನ ತಿಂತಾ ಇದ್ದೀನಿ. ನಿನ್ನ ಹತ್ರ ಈ ವಿಚಾರ ನಾನು ಅವತ್ತು ಹೇಳಿದೆ, ಕರೆಕ್ಟ್ ಅಣ್ಣ?
ಅಲ್ಲ ಗೊತ್ತು ಗುರು, ಅವ್ರು ತೊಂದರೆ ಕೊಡೋಗಿದ್ರೆ ಹೆಂಗ್ ಬೇಕಾದ್ರೆ ತೊಂದರೆ ಕೊಡೋದೈತಲ್ಲ ಗುರು, ನಿಮ್ಗೆ ಯಾಕೆ ಗುರು ತೊಂದರೆ ಕೊಡ್ತೀರೋ ಹೇಳು ಗುರು.
ಈ ಈ ಯಪ್ಪ ಏನು ಹೆದರ್ಕತ್ಯ ಅಂತ ಈ ಯಪ್ಪ ಏನು ಕಾಂಟ ಇದು ಯಾರೋ ಹೇಳೋರು ಅವ್ರ ಕಿವಿಗೆ, ನಮ್ಮ ಹತ್ರ ತಿಂಡಿ ನಮ್ಮ ಹತ್ರ ಉಂಡಿ, ಹಾ ಏ ಏನ್ ಮೋಸ ಮಾಡಿದ್ರು ಅಣ್ಣ?
ಹಾಂ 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 ಅಲ್ಲ ಮಾಡಿಲ್ಲಪ್ಪ, ನೀನ್ ಗೊತ್ತಾಗಿ ಯಾಕೆ ನೀನು ಗೊತ್ತು ಮಾಡಲಿಲ್ಲ? ನಾನು ಎಲ್ಲ ಒಲೆ ತಿನ್ಬಿಟ್ರು ನೀನು ಹೊಡ್ಕೊಂಡು ರಕ್ತ ಬಂದು ಎಮ್ ಎಲ್ ಸಿ ಮಾಡ್ಸ್ಕೊಂಡು ಗೊತ್ತಾ ಕಂಪ್ಲೇಂಟ್ ಹೋಗಿ ಯಾಕೆ ಹಿಂದೆ ಹಿಂದೆ ಇರ್ತಿದ್ಯಾ? ನಂಗೆ ಅರ್ಥ ಆಗಿಲ್ಲ.
ನಾನು ಹಿಂದೆ ಬಿದ್ದೆ ಅಣ್ಣ, ಹಿಂದೆ ಬಿದ್ದೆ.
ಹೌದಾ, ಅವತ್ತ ಅರ್ಥ ಇಲ್ಲ. ಅದು ನಾನೇ ನಿಂಗೆ ನಾಲ್ಕೈದು ಫಾಲೋಅಪ್ ಮಾಡಿ ಫಾಲೋಅಪ್ ಮಾಡಿದೆ, ನೀವು ಸರಿಯಾಗಿ ಫೋನ್ ಎತ್ತಿಲ್ಲ ಸರ್, ಫೋನ್ ಮಾಡಿವಲ್ಲ, ನಾನು ಮೈಸೂರಿಗೆ ಹೋದೆ ನನ್ನೆಲ್ಲ.
ಹ್ಮ್ ಇಲ್ಲ ಇಲ್ಲ ಅವತ್ತು ಇರು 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 ಅವತ್ತು ಯಾಕೆ ನಾನು ಫೋನ್ ಎತ್ತಲಿಲ್ಲ ಅಂದ್ರೆ ಡಿ ಸಿ ಎಂ ಆಫೀಸಲ್ಲಿ ಮೀಟಿಂಗ್ ಕರೆದಿದ್ರು ಒಂದು ಹದಿನೈದು ದಿನ ತಿಂಗಳಿಂದೆ, ಕಾಂಟ್ರಾಕ್ಟರ್ ಮೀಟಿಂಗು.
ಹಾಂ
ಅಲ್ಲಿ ನಾನು ಹೋಗಿದ್ದೆ.
ಹಾಂ
ಇಲ್ಲಿ ಹೋಗ್ಬಿಟ್ಟು ಇಲ್ಲಿ ಹತ್ತು ಅದು ಅದು ಲೇಟ್ ಆಗೋಯ್ತು, ಸಾಯಂಕಾಲ ಆಗೋಯ್ತು.
ಹಾಂ ಹಾಂ
ಹಂಗಾಗಿ ನಾನು ಅದಕ್ಕೆ ಹೋಗಿದ್ದು. ಇದು ವಿಚಾರ ಶಿವಕುಮಾರ್ ಇದ್ದ ಕೇಳು, ಅವನು ಬಂದಿದ್ದ ಎಸ್ ಸಿ. ನಾನು ಅವನ ಹತ್ರ ಏನು ಡಿಸ್ಕಷನ್ ಮಾಡಿಲ್ಲ, ಇವೆಲ್ಲ ಹಿಂಗೆಲ್ಲ ಆಗೈತೆ ಅಂತ.
ಹಾಂ
ಮೋಸ್ಟ್ಲಿ ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ, ಒಟ್ಟು ಆಗೈತೆ ಇದು.
ಹ್ಞೂ
ವೇಲೂರ್ಗೆ ಹಾಕ್ಕೊಟ್ಟವ್ರು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಅವನು ಎಮ್ ಎಲ್ ಎ ಹೋಗ್ಬಾರ್ದು ಅಂತ ಅವನ ಉದ್ದೇಶ ಅಷ್ಟೇನೆ, ಬೇರೆ ಇನ್ನೇನಿಲ್ಲ. ಹ್ಮ್ ಹಿಂಗಾಗಿ
ಆಯಿತು, ಇವಾಗ ಕೇಸ್ ಕಂಪ್ಲೇಂಟ್ ಕೊಟ್ಟದನ್ನ ಎಫ್ ಐ ಆರ್ ಮಾಡಿಲ್ಲ, ಎಫ್ ಐ ಆರ್ ಮಾಡಿದ್ರು ಮಾಡ್ತಾ ಇಲ್ಲ, ಇನ್ಸ್ಪೆಕ್ಟರ್ ಎಫ್ ಐ ಆರ್ ಮಾಡ್ತಾ ಇಲ್ಲ, ಎಮ್ ಎಲ್ ಸಿ ಮಾಡ್ಕೊಂಡು ಕೊಟ್ಟರು ಮಾಡಿಲ್ಲ.
ಮಾಡಿಲ್ಲ.
ಆಯ್ತು,
ಇಲ್ಲಿ ಒಂದು ಎಂಕ್ವೈರಿ ಮಾಡಿಲ್ಲ ಅಂದ್ರೆ ಇನ್ ಯಾವ ಮಟ್ಟಕ್ಕಾಯ್ತು ಅಣ್ಣ?
ಏ ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು. ನಾವು ನಾವು
ನಾ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಣ್ಣ ಇದನ್ನ.
ಹಾ
ನಾನು ನಾಳೆ ಹೋಗಿ ನಾನು ಸೊ ಆಫೀಸ್ ಹೋಗ್ಲಿಲ್ಲ, ಅಲ್ಲಿ ಹೋಗಿ ಧರಣಿ ಕೂತ್ಕೋತೀನಿ.
ಹಾ
ಇನ್ನು ಇನ್ನೇನು ಅಣ್ಣ ಮಾಡಲಿ ಹೇಳು? ನನ್ಗೇನು ಅವ್ರೇನು ಕೆಟ್ಟದ್ ಮಾಡಿಲ್ಲ ಯಪ್ಪ, ಸುಮ್ಮನೆ ಯಾಕೆ ಸುಳ್ಳು ಹೇಳಣ?
ಹ್ಮ್
ಎಮ್ ಎಲ್ ಎ ನನ್ಗೇನು ಕೆಟ್ಟದ್ ಮಾಡವ್ರಣ್ಣ?
ಗೊತ್ತಾಯ್ತು ಗೊತ್ತಾಯ್ತು.
ನನ್ಗೆ ಯಾವ್ದು ಕೆಟ್ಟ ಇಲ್ಲಿ ಆಗ್ತಾ ಇರೋದು. ನಾನು ಏನ್ ಗೊತ್ತಣ್ಣ, ಈ ಎಮ್ ಎಲ್ ಎರು ಕಾರ್ಪೊರೇಟ್ರು ಮಧ್ಯದಲ್ಲಿ ಹೋಗೋಣ ಅನ್ಬಿಟ್ಟು ನಾನು ಎರಡೂ ಕಡೆನೂ ಬ್ಯಾಲೆನ್ಸ್ ಹಾಕೊಂಡು ಅವಾಗ ಅವಾಗ ಅವ್ರ ಕರ್ದಾಗ ಬರ್ತಾ ಇದ್ದಿದ್ದು.
ಹ್ಮ್
ಇವನ್ಗ ಅಲ್ಲಿ ಬಂದ್ರೆ ಆಗಲ್ಲ.
ಹ್ಮ್ ಗೊತ್ತಾಯ್ತು ಗೊತ್ತಾಯ್ತು.
ಇವ್ರಿಬ್ರು ಇವ್ರಿಬ್ರು ಕಿತ್ತಾಡ್ಕೊಂಡು ನಾನೇನಣ್ಣ ಮಾಡಕ್ಕಾಗತ್ತೆ ಮಾರುತಿ ಅಣ್ಣ ಹೇಳಣ್ಣ ನೀನು.
ಹೌದು, ಅವ್ರಿಗಿಂತ ನೀವು ನಾವು ನೀವು ಮಾಡೋಕ್ಕಾಗಲ್ಲ, ನಿಮ್ ಕೆಲಸ ನೀವು ಮಾಡ್ಲೇಬೇಕು.
ಹ್ಮ್ ಹ್ಮ್ ಈಗ ಒಬ್ಬ ಎಮ್ ಎಲ್ ಎ ಕರೆದಾಗ ನಾನು ಹೋಗ್ಲಿಲ್ಲ ಅಂದ್ರೆ ಏನಾಗುತ್ತೆ?
ಅವೆಲ್ಲ ಮಾಡಕ್ಕಾಗ್ಬೇಕಾಗಲ್ಲ, ಏನ್ ಮಾಡಕ್ಕಾಗಲ್ಲ ನೋಡಮ್ಮ.
ನಾನ್ ನಾನು ದೊಡ್ಡಣ್ಣ.
ಹೌದು ಹೌದು
ಕಾರ್ಪೊರೇಟರ್ ಕರೆದಾಗ ನೀನ್ ಕೆಲಸ ಕೊಟ್ಟಿದ್ದೀನಿ ನನ್ನ ದೇವ್ರು, ನಾನು ನಿನ್ನೇನು ನಾನು ಬೇರೆಯವನು ಅಂತ ಅಂತ ಇಲ್ಲ.
ಗೊತ್ತಾಯ್ತು.
ಆದ್ರೂ ಈ ಮಧ್ಯದಲ್ಲಿ ತಗ ಇವ್ರಿವ್ರು ಪ್ರತಿಷ್ಠೆಗೆ ನಮ್ಮನ್ನ ಯಾಕಣ್ಣ ಬಲಿ ಮಾಡ್ಬೇಕು?